ಹಲೋ ಸ್ನೇಹಿತರೆ, welcome back to my channel. ನಾನಿವತ್ತು ಖುಷಿ ಸೆಲೆಕ್ಷನ್ ಅಲ್ಲಿ ಇದ್ದೀನಿ. ಇಲ್ಲಿ ದೀಪಾವಳಿ ಆಫರ್ ನಡೀತಾ ಇದೆ. 15ರಿಂದ 25ರವರೆಗೂ ಕೂಡ ಇಲ್ಲಿ ಆಫರ್ ನಡೀತಾ ಇದೆ. ಪ್ರತಿ ಖರೀದಿ ಮೇಲೆ ನಿಮ್ಗೆ 10% ಡಿಸ್ಕೌಂಟ್ ಕೊಡ್ತಾರೆ. ಹಾಗೇನೆ ಪ್ರತಿ 2,500ರಿಂದ 10,000ದವರೆಗೂ ಖರೀದಿ ಮಾಡಿದ್ರೆ ನಿಮ್ಗೆ ವೆರೈಟೀಸ್ ಆಫ್ ಗಿಫ್ಟ್ ಸಿಗತ್ತೆ. ಏನೆಲ್ಲ ಗಿಫ್ಟ್ ಸಿಗತ್ತೆ ಅಂತ ನಾನು ಮೊದಲಿಗೆ ತೋರಿಸ್ತೀನಿ. ಇಲ್ಲಿ ನಿಮ್ಗೆ ಬ್ಲೌಸ್ ಪೀಸ್ ಇಂದ ಹಿಡಿದು ಮಕ್ಕಳ ಬಟ್ಟೆ, ಇನ್ನ ಕುರ್ತಾ ಸೆಟ್ಗಳು, ಕುರ್ತಾ, ಇನ್ನ ಜೆಂಟ್ಸ್ ಬಟ್ಟೆಗಳು, ಸೀರೆನಲ್ಲಿ ಸಾಕಷ್ಟು ವೆರೈಟೀಸ್ ಸಿಗ್ತದೆ. ಸಿಲ್ಕ್ ಸೀರೆ, ಹಾಗೇನೆ ಟಿಶ್ಯೂ ಸಿಲ್ಕ್ ಸೀರೆ, ಇನ್ನ ಬನಾರಸಿ ಸಿಲ್ಕ್ ಸೀರೆ, ಶಿಫಾನ್ ಸೀರೆ, ಜಾರ್ಜೆಟ್ ಮೆಟೀರಿಯಲ್ ಸೀರೆ, ಇನ್ನ ಫ್ಯಾನ್ಸಿ ಸೀರೆ, ಸಾಕಷ್ಟು ವೆರೈಟೀಸ್ ನಿಮ್ಗೆ ಸಿಗ್ತವೆ. ಹಾಗೆ ನಾನು ಇಲ್ಲಿ ನಿಮ್ಗೆ ಕ್ಲಿಪ್ಪಿಂಗ್ ಅನ್ನು ಕೂಡ ಅಟ್ಯಾಚ್ ಮಾಡ್ತೀನಿ. ಇವಾಗ ದೀಪಾವಳಿ ಇರೋದ್ರಿಂದ ಹೊಸ ಹೊಸ ಕಲೆಕ್ಷನ್ ತರಿಸಿದ್ದಾರೆ. ಸೀರೆ ಅಂತೂ ಒಂದಕ್ಕಿಂತ ಒಂದು ಚಂದ ಇದೆ. ಎಲ್ಲ ಹೊಸ ಹೊಸ ಕಲೆಕ್ಷನ್ ಅಪ್ಡೇಟ್ ಆಗಿದೆ. ಇವಾಗ ಗಿಫ್ಟ್ ಗಳನ್ನ ತೋರಿಸ್ತೀನಿ ಬನ್ನಿ. ಪ್ರತಿ 2,500 ಖರೀದಿ ಮೇಲೆ ನಿಮ್ಗೆ ಈ ತರ ಗಿಫ್ಟ್ಗಳು ಸಿಗ್ತದೆ. ಇದನ್ನ ಓಪನ್ ಪೀಸ್ ಇಲ್ಲಿ ಇಟ್ಟಿದ್ದಾರೆ. ಪ್ರತಿ 5,000 ಖರೀದಿ ಮೇಲೆ ನಿಮ್ಗೆ ಈ ತರ ಗಿಫ್ಟ್ ಸಿಗ್ತದೆ. ಇದು ಬಂದು ಕ್ರಾಕರಿ ಸೆಟ್ಗಳು ಇವೆಲ್ಲಾನು. ಪ್ರತಿ 7,500 ಖರೀದಿ ಮೇಲೆ ನಿಮ್ಗೆ ಈ ತರ ಗಿಫ್ಟ್ ಬಾಕ್ಸ್ ಸಿಗ್ತದೆ. ಎಲ್ಲಾನು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗೇ ಇದೆ. ಅಂದ್ರೆ ನೀವು ಕೇಳ್ಬಹುದು ವ್ಯತ್ಯಾಸ ಏನು ಅಂತ. 2,500ಕ್ಕೆ ಸ್ವಲ್ಪ ಚಿಕ್ಕ ಗಿಫ್ಟ್ ಬಾಕ್ಸು, 5,000ಕ್ಕೇನೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ಬಂದು 7,500ಕ್ಕೆ ಸಿಗುವಂತಹ ಕ್ರಾಕರಿ ಐಟಮ್ಗಳು ಇವೆಲ್ಲ. ಅಂದ್ರೆ ಟೀ ಕುಡಿಯುವಂತಹ ಕಪ್ಪು, ಹಾಗೆ ಬೌಲು, ಇನ್ನ ಸ್ನಾಕ್ಸ್ ತಿನ್ನೋದಕ್ಕೆ ಪ್ಲೇಟ್ಸ್ಗಳು, ಈ ತರ ಎಲ್ಲ ಇದೆ ಇದ್ರಲ್ಲಿ. ಪ್ರತಿ 10,000 ಖರೀದಿ ಮೇಲೆ ನಿಮ್ಗೆ 10% ಡಿಸ್ಕೌಂಟ್ ಜೊತೆ ನಿಮ್ಗೆ ಈ ತರ ಗಿಫ್ಟ್ ಸೆಟ್ ಸಿಗ್ತದೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗೇನೆ ಇದೆ. ಟೀ ಮಗ್ ಇದ್ ಬಂದು ಟೀ ಕಪ್ಪು, ಇದ್ ಬಂದು ಒಂಥರ ಸ್ಟೈಲಿಶ್ ಆಗಿದೆ ಪ್ಲೇಟು. ಅಂದ್ರೆ ಟೀ ಕಪ್ ಎಲ್ಲ ಇಟ್ಕೊಂಡು ನೀವು ಹೊರಗಡೆ ತಗೊಂಡ್ ಬರೋದಕ್ಕೆ, ಅಂದ್ರೆ ಗ್ಲಾಸಿನ ಟ್ರೇ ಇದ್ ಬಂದು ಟೀ ಕಪ್ ಅಲ್ಲಿ ಟೀ ಹಾಕೊಂಡು ಇದ್ರ ಮೇಲ್ಗಡೆ ಇಟ್ಕೊಂಡು ತಗೊಂಡ್ ಬರ್ಬಹುದು. ಈ ತರ ಗಿಫ್ಟ್ ಜೊತೆ ನಿಮ್ಗೆ 10% ಡಿಸ್ಕೌಂಟ್ ಸಿಗ್ತದೆ. ಹಾಗೇನೆ ಈ ಆಫರ್ ಬಂದು 15ರಿಂದ 25ರವರೆಗೂ ಕೂಡ ಇರ್ತದೆ.
800 ಕಪ್
ಒಂದಿನ ಹಾಗೆ ಹೆಚ್ಚು ಕಡಿಮೆ ಇರ್ತದೆ, ಅಂದ್ರೆ ಲಿಮಿಟ್ ಏನ್ ಇರೋದಿಲ್ಲ. 26, 27ರವರೆಗೂ ಅವ್ರು ಕೆಲವೊಮ್ಮೆ ಅಂದ್ರೆ ಮುಂದಕ್ಕೆ ಹಾಕ್ತಾರೆ ಈ ಆಫರ್ಗಳನ್ನ.
ಅಷ್ಟೇ, 800, 900, 1000 ರೂಪಾಯಿ ಬರ್ತದೆ.
ನೀವು ಕೂಡ ಬಟ್ಟೆ ಬೇಕಾಗಿದ್ದಲ್ಲಿ ಖಂಡಿತ ವಿಸಿಟ್ ಮಾಡಬಹುದು.
ಫುಲ್ ಕಪ್ ಸಿಗುತ್ತೆ.
ನೀವೇನಾದ್ರೂ ಈ ಕಡೆಯವರಾದ್ರೆ ಖುಷಿ ಸೆಲೆಕ್ಷನ್ ಅಲ್ಲಿ ಬಿಟ್ಟಂತಹ ಆಫರ್ ಅನ್ನ ಮಿಸ್ ಮಾಡ್ಕೊಳ್ಬೇಡಿ, ಖಂಡಿತ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.